ಕಾಂಗ್ರೆಸ್ಸಿನ ಅಧ್ಯಕ್ಷ ಸಾಗರೋತ್ತರ, ಅಂದರೆ ಇಡೀ ಪ್ರಪಂಚಕ್ಕೆ ಅಧ್ಯಕ್ಷ ಅವನು ಕಾಂಗ್ರೆಸ್ ಪಾರ್ಟಿಗೆ. ಖರ್ಗೆ ಅವರು ಭಾರತಕ್ಕೆ ಮಾತ್ರ ಅಧ್ಯಕ್ಷರು, ಸ್ಮಾಲ್ ಪೀಸ್ ಅದು ಅವ್ರ ಲೆಕ್ಕದಲ್ಲಿ, ಕಾಂಗ್ರೆಸ್ ಲೆಕ್ಕದಲ್ಲಿ ಸಣ್ಣ ಒಂದು ಇದು. ಇವರು ಇಡೀ ಪ್ರಪಂಚಕ್ಕೆ ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಯಾನ್ ಪೀಟ್ರು ಪಿತ್ರೋಡ. ನಮ್ಮಲ್ಲಿ ಒಡೆಯ ಅಂತಾರೆ, ತಿಥಿ ಮಾಡಕ್ ಇಡೋಕೆ ಒಡೆಯ ಅಂತಾರೆ, ಆ ಥರ ಇವನು. ಇವರು ಒಬ್ಬ ಪಿತ್ರ ತಿಥಿ ಗಿರಾಕಿನೇ ಕಾಂಗ್ರೆಸ್ ಪಾಲಿಗೆ. ಒಂದು ರೀತಿ ದೇಶವನ್ನ ಒಡೆಯುವ, ಛಿದ್ರ ಛಿದ್ರ ಮಾಡುವ, ದೇಶದ ಜನರಲ್ಲಿ ಬಿರುಕು ತರುವ ಕೆಲಸವನ್ನ ಕಾಂಗ್ರೆಸ್ ಪಾರ್ಟಿ ಮಾಡಿದೆ. ಇದಕ್ಕೆ ಹಿನ್ನೆಲೆ ಗಾಯಕರು ಹಿಂದೆ ಇದ್ರು. ಇವ್ರು ಫಸ್ಟ್ ಈಗ ಮುನ್ನೆಲೆ ಗಾಯಕ ಇವನು. ಹಿಂದೆ ಹಿನ್ನೆಲೆ ಗಾಯಕರಿದ್ದು ಡಿ ಕೆ ಸುರೇಶ್ ಅವರು, ಅವ್ರು ಹಿನ್ನೆಲೆ ಗಾಯಕರು. ಹಿಂದೆ ಹೇಳಿದ್ರು ಅವರು ಭಾರತವನ್ನೇ ಛಿದ್ರ ಮಾಡಬೇಕು ಅಂತ.